ಸ್ನೇಹಿತರೆ ನಮಸ್ಕಾರ, ನಿಮ್ಮೆಲ್ಲರಿಗೂ ಸ್ವಾಗತ. ನೀವು ನೋಡ್ತಾ ಇರೋದು M R C YouTube channel. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್. ನಾನಿಂದು ಮೈಸೂರಿನ ಪ್ರಸಿದ್ಧವಾದ ಮೂರು ವೃತ್ತಗಳ ಮಾಹಿತಿಗಳೊಂದಿಗೆ ಬಂದಿದ್ದೇನೆ. ಸಾಂಸ್ಕೃತಿಕ ನಗರ ಮೈಸೂರಿನ ಹೃದಯ ಭಾಗದಲ್ಲಿ ಇರುವ ಇವು ಪಾರಂಪರಿಕ ವೃತ್ತಗಳಾಗಿವೆ. ಅವುಗಳು ಯಾವೆಂದರೆ ಕೃಷ್ಣರಾಜ ಒಡೆಯರ್ ವೃತ್ತ, ಚಾಮರಾಜೇಂದ್ರ ಒಡೆಯರ್ ಹಾಗೂ ಜಯಚಾಮರಾಜೇಂದ್ರ ಒಡೆಯರ್ ವೃತ್ತಗಳು. ಮೈಸೂರಿಗೆ ಬರುವ ಪ್ರವಾಸಿಗರು ಇವುಗಳನ್ನು ನೋಡದೆ ಹಾಗೂ ಇವುಗಳೊಂದಿಗೆ ಸೆಲ್ಫಿ ತೆಗೆದುಕೊಳ್ಳದೆ ಹೋಗುವುದಿಲ್ಲ. ಗೆಳೆಯರೇ, ಮೊದಲಿಗೆ ನಾವು ನೋಡೋಣ ಬನ್ನಿ ಅರಮನೆಯ ಉತ್ತರ ದ್ವಾರದಲ್ಲಿರುವ ವೃತ್ತವನ್ನು. ಇಲ್ಲಿ ಇರುವುದೇ ಶ್ರೀ ಚಾಮರಾಜೇಂದ್ರ ಒಡೆಯರ್ ವೃತ್ತ. ಇಲ್ಲಿ ನಿಂತು ದಕ್ಷಿಣದ ಕಡೆಗೆ ನೋಡಿದರೆ ನಮ್ಮ ಮೈಸೂರಿನ ಹೆಗ್ಗುರುತಾದ ಅಂಬಾವಿಲಾಸ ಅರಮನೆ ಕಾಣುತ್ತದೆ. ಇಲ್ಲಿಯೇ ಕೋಟೆ ಆಂಜನೇಯ ದೇವಸ್ಥಾನ ಇರುವುದು. ಗೆಳೆಯರೇ, ಅರಮನೆಗೆ ಪ್ರವೇಶಿಸಲು ಬಲರಾಮ ಮತ್ತು ಜಯರಾಮ ದ್ವಾರಗಳಿರುವುದು ಸಹ ಇಲ್ಲಿಯೇ. ನೀವು ನೋಡ್ತಾ ಇದ್ದೀರಿ ಚಾಮರಾಜೇಂದ್ರ ವೃತ್ತ. ಚಾಮರಾಜೇಂದ್ರ ವೃತ್ತವನ್ನು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನಿರ್ಮಿಸಲಾಗಿದೆ. ಬಿಳಿ ರಾಜಸ್ಥಾನಿ ಮಾರ್ಬಲ್ನಿಂದ ಇಲ್ಲಿನ ಪ್ರತಿಮೆಗಳು ಹಾಗೂ ಗುಮ್ಮಟವನ್ನು ನಿರ್ಮಿಸಲಾಗಿದೆ. ಮೂರು ವೃತ್ತಗಳು ಆಲ್ಬರ್ಟ್ ವಿಕ್ಟರ್ ರಸ್ತೆಯಲ್ಲಿದ್ದು ಒಂದೇ ಸ್ಥಳದಲ್ಲಿ ನಿಂತು ಮೂರು ವೃತ್ತಗಳನ್ನು ಒಮ್ಮೆಲೇ ನೋಡಬಹುದಾಗಿದೆ. ಈಗ ನೀವು ನೋಡ್ತಾ ಇರೋದು ಅರಮನೆ ಉತ್ತರ ದ್ವಾರದಲ್ಲಿರುವ ಕೋಟೆ ಆಂಜನೇಯ ದೇವಸ್ಥಾನ. ಅರಮನೆಯಿಂದ ಬಲರಾಮ ಜಯರಾಮ ದ್ವಾರಗಳಿಂದ ಹೊರಬರುವ ಜಂಬೂ ಸವಾರಿಯು ಈ ವೃತ್ತವನ್ನು ಬಳಸಿಯೇ ಸಯ್ಯಾಜಿರಾವ್ ರಸ್ತೆಯ ಮೂಲಕ ಬನ್ನಿಮಂಟಪದ ಕಡೆಗೆ ಹೋಗುವುದು. ಈ ವೃತ್ತದ ಉತ್ತರದ ಕಡೆಗೆ ಅಶೋಕ ರಸ್ತೆ, ದೊಡ್ಡ ಗಡಿಯಾರ ಹಾಗೂ ವೃತ್ತಕ್ಕೆ ಹೊಂದಿಕೊಂಡಂತೆ ಪುರಭವನವಿದೆ. ಇದರ ಪಶ್ಚಿಮದ ಕಡೆಗೆ ಕೃಷ್ಣರಾಜೇಂದ್ರ ವೃತ್ತ ಇದ್ದರೆ ಪೂರ್ವದ ಕಡೆಗೆ ಜಯಚಾಮರಾಜೇಂದ್ರ ವೃತ್ತವಿದೆ. ಎರಡೂ ವೃತ್ತವನ್ನು ಕಾಂಕ್ರೀಟ್ನಿಂದ ಮಾಡಿದ ಆಲ್ಬರ್ಟ್ ವಿಕ್ಟರ್ ರಸ್ತೆಯು ಕನೆಕ್ಟ್ ಮಾಡುತ್ತದೆ ಗೆಳೆಯರೇ. ನಾವೀಗ ಆಲ್ಬರ್ಟ್ ವಿಕ್ಟರ್ ರಸ್ತೆಯ ಮೂಲಕ ಪೂರ್ವದ ಕಡೆಗೆ ಹೋಗುತ್ತಿದ್ದೇವೆ ನೋಡಿ ಗೆಳೆಯರೇ. ಅಲ್ಲಿ ಕಾಣುತ್ತಿರುವುದೇ ಜಯಚಾಮರಾಜೇಂದ್ರ ಒಡೆಯರ್ ವೃತ್ತ. ಮೈಸೂರಿಗೆ ಬಂದವರು ಜಟ್ಕಾ ಗಾಡೀಲಿ ಕೂತ್ಕೊಂಡು ಒಂದು ಸುತ್ತು ಅರಮನೆ ರೌಂಡ್ ಹೊಡೆಯೋದು ಅಂದರೆ ಅದ್ರ ಮಜವೇ ಬೇರೆ ಗೆಳೆಯರೇ. ಹಾಂ, ಪ್ರವಾಸಿಗರು ಹೆಂಡತಿ ಮಕ್ಕಳೊಂದಿಗೆ ಬದುಕು ಜಟ್ಕಾ ಬಂಡಿ ಅನುಭವಿಸಿ ಅನುಭವಿಸಿಯೇ ಹೋಗೋದು. ಕುಟುಂಬವೊಂದು ಜಟ್ಕಾ ಗಾಡಿಯಲ್ಲಿ ಕೂತ್ಕೊಂಡು ಹೋಗ್ತಾ ಇರೋದು ನೋಡಿ ಗೆಳೆಯರೇ. ನೀವು ನೋಡ್ತಾ ಇರೋದು ಜಯಚಾಮರಾಜ ಸರ್ಕಲ್. ಇದನ್ನು ಆರು ಗೇಟು ಹಾಗೂ ಹಾರ್ಡಿಂಜ್ ಸರ್ಕಲ್ ಅಂತಲೂ ಕರೀತಾರೆ. ಆರು ರಸ್ತೆಗಳು ಕೂಡುವುದರಿಂದ ಇದನ್ನು ಆರು ಗೇಟು ಅಂತ ಕರೀತಾರೆ. ಆದರೆ ಜನರ ಬಾಯಲ್ಲಿ ಇದು ಆರು ಗೇಟ್ ಆಗಿದೆ. ಉತ್ತರದ ಕಡೆಗೆ ಇರುವ ಎರಡು ರಸ್ತೆಗಳು ನೀಲಗಿರಿ ಬೆಂಗಳೂರು ರಸ್ತೆ. ದಕ್ಷಿಣಕ್ಕೆ ನಂಜನಗೂಡು ಗುಂಡ್ಲುಪೇಟೆ ಮಾರ್ಗವಾಗಿ ನೀಲಗಿರಿ ಅಥವಾ ಊಟಿಗೆ ಹೋದರೆ, ಪೂರ್ವಕ್ಕೆ ಟಿ ನರಸೀಪುರ ಕಡೆಗೆ ಹೋಗುವ ಮಿರ್ಜಾ ಇಸ್ಮಾಯಿಲ್ ರಸ್ತೆ ಮತ್ತು ಮೃಗಾಲಯಕ್ಕೆ ಹೋಗುವ ಮತ್ತೊಂದು ರಸ್ತೆ ಲೋಕರಂಜನ್ ಮಹಲ್ ರಸ್ತೆ ಹಾಗೂ ಪಶ್ಚಿಮಕ್ಕೆ ಆಲ್ಬರ್ಟ್ ವಿಕ್ಟರ್ ರಸ್ತೆ. ನಾವೀಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಥವಾ ಕೆ ಆರ್ ಸರ್ಕಲ್ ಎಂದು ಕರೆಯಲ್ಪಡುವ ವೃತ್ತಕ್ಕೆ ಬಂದಿದ್ದೇವೆ ಗೆಳೆಯರೇ.
ಅತ್ಯದ್ಭುತವಾಗಿ ತಯಾರಿಸಿರುವ ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರತಿಮೆಯನ್ನು ಮಾರ್ಬಲ್ನಿಂದ ತಯಾರಿಸಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಇಲ್ಲಿ ಸ್ಥಾಪಿಸಿ ಸುಂದರವಾದ ವೃತ್ತವನ್ನು ಗೊಮ್ಮಟದೊಂದಿಗೆ ನಿರ್ಮಾಣ ಮಾಡಲಾಗಿದೆ ಗೆಳೆಯರೇ. ಇದು ಮೈಸೂರಿನ ಹೃದಯ ಭಾಗವಾಗಿದೆ ಗೆಳೆಯರೇ. ಸದಾ ಜನಜಂಗುಳಿ ಹಾಗೂ ವಾಹನಗಳ ದಟ್ಟಣೆಯಿಂದ ದಿನವೆಲ್ಲ ಜೀವಕಳೆ ಹೊಂದಿರುವ ವೃತ್ತ ಇದು. ಈ ವೃತ್ತದಿಂದ ಪೂರ್ವಕ್ಕೆ ಆಲ್ಬರ್ಟ್ ವಿಕ್ಟರ್ ರಸ್ತೆಯ ಮಾರ್ಗವಾಗಿ ಚಾಮುಂಡಿ ಬೆಟ್ಟ, ಬಡಾವಣೆಗಳು ಹಾಗೂ ಕೊಳ್ಳೇಗಾಲದ ಕಡೆಗೆ ಹೋಗುತ್ತದೆ. ಆದರೆ ಪಶ್ಚಿಮಕ್ಕೆ ದೇವರಾಜ ರಸ್ತೆ ಇದ್ದು ಇದು ಹಳೆ ಡಿ ಸಿ ಕಚೇರಿಗೆ ಹೋಗುವುದು. ಈ ವೃತ್ತದ ಉತ್ತರ ದಕ್ಷಿಣ ದಿಕ್ಕುಗಳಲ್ಲಿ ಸಯಾಜಿರಾವ್ ರಸ್ತೆ ಹಾಯ್ದು ಹೋಗುವುದು. ಉತ್ತರ ಭಾಗ ರಸ್ತೆಯ ಇಕ್ಕೆಲಗಳಲ್ಲಿ ಅರಮನೆ, ಮಹಾನಗರ ಪಾಲಿಕೆ ಕಟ್ಟಡ, ಪ್ಯಾಲೇಸ್ ಆಡಳಿತ ಕಚೇರಿ ಕಟ್ಟಡಗಳು, ಸಂಸ್ಕೃತ ಪಾಠಶಾಲೆ ಮತ್ತು ಇತರೆ ಪಾರಂಪರಿಕ ಕಟ್ಟಡಗಳಿವೆ ಗೆಳೆಯರೇ. ಸರ್ ಎಂ ವಿಶ್ವೇಶ್ವರಯ್ಯನವರ ಹೆಸರಿನಲ್ಲಿ ವೃತ್ತದ ಸುತ್ತಲೂ ಭವ್ಯವಾದ ಕಟ್ಟಡವನ್ನು ಮಹಾರಾಜರ ಕಾಲದಲ್ಲಿಯೇ ಕಟ್ಟಲಾಗಿದೆ ಗೆಳೆಯರೇ. ದಸರಾ ಹಬ್ಬದಂದು ವಿದ್ಯುತ್ ದೀಪಗಳಿಂದ ಈ ವೃತ್ತಗಳನ್ನು ಅಲಂಕರಿಸಿದಾಗ ರಾತ್ರಿಯ ವೇಳೆ ಜಗಮಗಿಸುವ ಬೆಳಕನ್ನು ನೋಡುತ್ತಿದ್ದರೆ ನಮ್ಮ ನಗರ ಇಂದ್ರಲೋಕವನ್ನು ಮೀರಿಸುವ ಹಾಗೆ ಬಹು ಸುಂದರವಾಗಿ ಕಾಣುವುದು ಗೆಳೆಯರೇ. ಆ ಸಮಯದಲ್ಲಿ ರಸ್ತೆಗಳು ಹಾಗೂ ಪಾದಚಾರಿ ಮಾರ್ಗಗಳಲ್ಲಿ ನಡೆದಾಡುವುದಕ್ಕೂ ಆಗದಷ್ಟು ಜನ ಸೇರಿರುತ್ತಾರೆ. ಪ್ರತಿ ವರ್ಷ ನಡೆಯುವ ಹತ್ತು ದಿನಗಳ ದಸರಾ ಹಬ್ಬವು ಕರ್ನಾಟಕ ರಾಜ್ಯದ ನಾಡ ಹಬ್ಬವಾಗಿದೆ ಗೆಳೆಯರೇ. ದಸರಾ ಹಬ್ಬವು ಇನ್ನೇನು ಕೆಲವೇ ದಿನಗಳಲ್ಲಿ ನಡೆಯುವುದರಿಂದ ಈಗಾಗಲೇ ನಗರವನ್ನು ಶೃಂಗಾರಗೊಳಿಸುವ ಕಾರ್ಯ ಭರದಿಂದ ಸಾಗಿದೆ ಗೆಳೆಯರೇ. ನವರಾತ್ರಿ ಎಂದು ಕರೆಯಲ್ಪಡುವ ಒಂಬತ್ತು ರಾತ್ರಿಗಳಿಂದ ಪ್ರಾರಂಭವಾಗುತ್ತದೆ ಹಾಗೂ ಕೊನೆಯ ದಿನವನ್ನು ವಿಜಯದಶಮಿ ಎಂದು ಹೇಳುವ ದಿನದಂದು ವಿಶ್ವದ ಗಮನ ಸೆಳೆಯುವ ಹಾಗೆ ವೈಭವಯುತವಾಗಿ ಜಂಬೂ ಸವಾರಿ ಮೆರವಣಿಗೆ ರಾಜಮಾರ್ಗದಲ್ಲಿ ಸಾಗಿ ಬನ್ನಿ ಮಂಟಪವನ್ನು ತಲುಪುತ್ತದೆ ಗೆಳೆಯರೇ. ಕೆಲವೇ ದಿನಗಳಲ್ಲಿ ಬರುವ ನವರಾತ್ರಿ ಹಬ್ಬಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದೇನೆ ಗೆಳೆಯರೇ. ನಗರದ ಹಲವು ಕಡೆಗಳಲ್ಲಿ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಕುಟುಂಬ ಸಮೇತ ಭಾಗವಹಿಸಿ ಆನಂದಿಸೋಣ. ಹಾಗೆಯೇ ನಮ್ಮ ನಗರದ ಸಾಂಸ್ಕೃತಿಕ ಪಾರಂಪರಿಕ ಕಟ್ಟಡಗಳನ್ನು ರಕ್ಷಿಸೋಣ. ನಮ್ಮ ಮುಂದಿನ ಪೀಳಿಗೆಗೆ ಮೈಸೂರಿನ ವೈಭವವನ್ನು ಉಳಿಸಲು ಪ್ರಯತ್ನ ಪಡೋಣ ಗೆಳೆಯರೇ. ನೋಡಿ, ದೂರದಲ್ಲಿ ಕಾಣ್ತಿರೋದು ಚಾಮುಂಡಿ ಬೆಟ್ಟ. ಇಲ್ಲಿಯೇ ನಾಡದೇವತೆ ಚಾಮುಂಡಿ ತಾಯಿ ನೆಲೆಸಿರೋದು. ಇದು ಕೆ ಆರ್ ವೃತ್ತದ ಬಳಿ ಇರುವ ಗರುಡ ಮಾಲ್ನ ಗುಮ್ಮಟ. ಮೈಸೂರಿನಲ್ಲಿ ಕಟ್ಟಲ್ಪಟ್ಟಿರುವ ಎಲ್ಲ ಕಟ್ಟಡಗಳಲ್ಲೂ ಈ ರೀತಿಯಾದ ಗುಮ್ಮಟಗಳನ್ನು ನೋಡಬಹುದಾಗಿದೆ ಗೆಳೆಯರೇ. ನಮ್ಮ ಮೈಸೂರನ್ನು ಅರಮನೆ ನಗರವೆಂದು ಕರೆಯಲಾಗುತ್ತದೆ. ಅದೇ ರೀತಿ ಗೊಮ್ಮಟಗಳ ನಗರವೆಂದು ಕರೆದರೂ ತಪ್ಪಾಗಲಾರದು. ಇತ್ತೀಚೆಗೆ ಅಲ್ಲಲ್ಲಿ ನಿರ್ಮಿಸುವ ಬಸ್ ನಿಲ್ದಾಣಗಳ ಮೇಲೂ ಗೊಮ್ಮಟಗಳನ್ನು ಇಡುವ ಪರಿಪಾಠ ನಮ್ಮ ನಗರದಲ್ಲಿ ಪ್ರಾರಂಭವಾಗಿದೆ. ನಾನು ವಿವರಿಸಿದ ಮೂರು ವೃತ್ತಗಳ ಮಧ್ಯದಲ್ಲಿ ಗೊಮ್ಮಟ ಮಾದರಿಯ ನಿರ್ಮಾಣವನ್ನು ನೋಡಿದ್ದೀರಿ. ಅರಮನೆಯ ಮೇಲೂ ಕೆಂಪು ಬಣ್ಣದ ಹಲವು ಗೊಮ್ಮಟಗಳನ್ನು ಕಾಣಬಹುದಾಗಿದೆ. ಮುಂಜಾನೆ ಹೊತ್ತು ಕೆ ಆರ್ ವೃತ್ತಕ್ಕೆ ಭೇಟಿ ಕೊಟ್ಟರೆ ಮದುವೆಗೆ ಮುಂಚೆ ನಡೆಯುವ ಪ್ರೀ ವೆಡ್ಡಿಂಗ್ ಶೂಟ್ ನಡೆಯುತ್ತಿರುತ್ತದೆ. ವಧುವರರಿಗೆ ಹಾಗೂ ಪೇರೆಂಟ್ಸ್ಗೆ ಇದೊಂದು ಕ್ರೇಜ್ ಆಗಿ ಪರಿಣಮಿಸಿದೆ. ಹತ್ತು ಹದಿನೈದು ಜೋಡಿಗಳ ಶೂಟಿಂಗ್ ನಿತ್ಯವೂ ನಡೆಯುತ್ತಿರುತ್ತದೆ ಇಲ್ಲಿ.
ಚಲನಚಿತ್ರಗಳ ಶೂಟಿಂಗ್ಗಳಿಗೆ ಲೆಕ್ಕವಿಲ್ಲ. ಮೊದಲೇ ಮೈಸೂರು ಚಿತ್ರನಗರಿ ಎಂದು ಬಿಂಬಿತವಾಗಿದೆ. ಅದಕ್ಕೆ ತಕ್ಕುದಾಗಿ ತನ್ನ ಸೌಂದರ್ಯವನ್ನು ಕಾಪಾಡಿಕೊಂಡು ಬರುತ್ತಿದೆ. ಒಟ್ಟಾರೆ ನಮ್ಮ ಮೈಸೂರಿನ ದೃಶ್ಯವು ಚಿತ್ರೀಕರಣಕ್ಕೆ ಸೆಟ್ ಹಾಕಿದಂತೆ ಇದೆ. ಸ್ನೇಹಿತರೆ, ಮೈಸೂರು ಹಾಗೂ ಮೈಸೂರಿನ ಪಾರಂಪರಿಕ ವೃತ್ತಗಳ ಬಗ್ಗೆ ಕೊಟ್ಟ ಮಾಹಿತಿ ಇವತ್ತಿಗೆ ಸಾಕೆನಿಸುತ್ತಿದೆ. ಏಕೆಂದರೆ ನಿಮಗೂ ಬೋರ್ ಆಗಬಾರದಲ್ಲ. ಸಾಕಷ್ಟು ಇಂತಹದ್ದೇ ಮಾಹಿತಿಗಳೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುತ್ತೇನೆ ಗೆಳೆಯರೇ. ಧನ್ಯವಾದಗಳು ಗೆಳೆಯರೇ. Thank you so much. ನೀವು ನೋಡ್ತಾ ಇರಿ M R C YouTube channel. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್.